ನಾಳೆ ಉಡುಪಿಯ ಕೃಷ್ಣ ಮಠಕ್ಕೆ ಪ್ರಧಾನಿ ಮೋದಿ ಭೇಟಿ ಕೊಡ್ತಾ ಇದ್ದಾರೆ. ಲಕ್ಷ ಕಂಠ ಗೀತಾ ಕಾರ್ಯಕ್ರಮದಲ್ಲಿ ಮೋದಿ ಭಾಗಿಯಾಗ್ತಾ ಇದ್ದಾರೆ. ಜನರ ಮುಂದೆ ಭಗವದ್ಗೀತೆ ಶ್ಲೋಕಗಳನ್ನು ಪಠಿಸಲಿದ್ದಾರೆ ಮೋದಿ ಅವರು. ನಮೋ ಭೇಟಿ ಹಿನ್ನೆಲೆಯಲ್ಲಿ ಕೃಷ್ಣ ಮಠದಲ್ಲಿ ಬಿಗಿ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಕೃಷ್ಣ ಮಠದಲ್ಲೇ ಬೀಡು ಬಿಟ್ಟಿರೋದು SPG. ಕೃಷ್ಣ ಮಠದ ಆಯಕಟ್ಟಿನ ಸ್ಥಳಗಳಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. 3000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಅಲ್ಲಾಗಿದೆ. ನಾಳೆ ರೋಡ್ ಶೋ ನಡೆಯುವ ಸ್ಥಳದಲ್ಲಿಯೂ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಅಸ್ಸಾಂ ವಿಧಾನಸಭೆಯಲ್ಲಿ ಬಹುಪತ್ನಿತ್ವ ನಿಷೇಧ ಮಸೂದೆ ಅಂಗೀಕಾರ ಆಗಿಬಿಟ್ಟಿದೆ. ಕಾನೂನು ಉಲ್ಲಂಘನೆ ಮಾಡಿ ಕೆಲವು ಮದುವೆಗಳನ್ನು ಆಗಿಬಿಟ್ರೆ, ಹಲವು ಮದುವೆಗಳನ್ನು ಆಗಿಬಿಟ್ರೆ ಗರಿಷ್ಠ 10 ವರ್ಷಗಳ ಕಾಲ ಜೈಲು ವಾಸದಲ್ಲಿರಬೇಕಾಗತ್ತೆ. ಆದರೆ ಬುಡಕಟ್ಟು ಜನಾಂಗಕ್ಕೆ ಮಾತ್ರ ವಿನಾಯಿತಿಯನ್ನು ಸರ್ಕಾರ ಕೊಟ್ಟಿದೆ. ಇಲ್ಲಿ ಬುಡಕಟ್ಟು ಸಮುದಾಯಗಳಲ್ಲಿ ಒಬ್ಬ ವ್ಯಕ್ತಿ ಒಂದು ಮಹಿಳೆಗಿಂತ ಅನೇಕ ಮಹಿಳೆಯರನ್ನ ಮದುವೆ ಆದರೂ ಕೂಡ ಅದು ಓಕೆ. ಆದರೆ ಬೇರೆ ಸಮುದಾಯಗಳಲ್ಲಿ ಯಾರೂ ಕೂಡ ಈ ಥರ ಬಹುಪತ್ನಿತ್ವ, ಅನೇಕ ಮದುವೆಗಳಾಗುವುದು ಸರಿಯಲ್ಲ ಅಂಥೇಳಿ ಮಸೂದೆ ಪಾಸಾಗಿರೋದು. ಮಸೂದೆ ಅಂಗೀಕರಿಸಿದ ಬಳಿಕ CM Himanta Biswa Sarma ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಕಾನೂನು ಬರೀ ಜಾತಿಗಲ್ಲ, ಎಲ್ಲ ಧರ್ಮಗಳಿಗೂ ಅನ್ವಯವಾಗುತ್ತೆ. ಇದು ಒಂದು ವಿಭಾಗ ಗ್ರಹಿಸಿದಂತೆ ಇಸ್ಲಾಂ ಧರ್ಮಕ್ಕೆ ಇದು ವಿರುದ್ಧವಾಗಿಲ್ಲ. ಹಿಂದೂಗಳು ಬಹುಪತ್ನಿತ್ವದಿಂದ ಮುಕ್ತರಾಗಬೇಕು, ಅದು ನಮ್ಮ ಜವಾಬ್ದಾರಿ. ಈ ಮಸೂದೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಸಮುದಾಯ ಒಳಗೊಳ್ಳುತ್ತೆ. ಬಹುಪತ್ನಿತ್ವವನ್ನು ತೊಲಗಿಸುವ ಉದ್ದೇಶವನ್ನು ಕೂಡ ಈ ಮಸೂದೆ ಹೊಂದಿದೆ. ಕಾನೂನು ಉಲ್ಲಂಘನೆ ಮಾಡಿದ್ರೆ 7 ವರ್ಷ ಜೈಲು, ದಂಡ ಹಾಕೋದಕ್ಕೆ ಅವಕಾಶ ಇದೆ ಅಂತ ಮುಖ್ಯಮಂತ್ರಿ ಹೇಳಿದ್ದಾರೆ. ಇದೇ ಮಸೂದೆಗೆ ಹಲವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಮುಸ್ಲಿಂ ವೈಯಕ್ತಿಕ ಕಾನೂನಿನ ಮೇಲೆ ಇದು ದಾಳಿ ಅಂತ ಹೇಳಿ AIUDF ಶಾಸಕ ಅಶ್ರಫುಲ್ ಹುಸೇನ್ ಹೇಳಿದ್ದಾರೆ. ಇದನ್ನು ವಿರೋಧ ಮಾಡ್ತೀವಿ ಅಂತ ಕೂಡ ಅಮೀನುಲ್ ಇಸ್ಲಾಂ, ಇದೇ AIUDFನ ಶಾಸಕ ಹೇಳಿರೋದು. ಒಟ್ಟಲ್ಲಿ ಒಂದು ಪರ ಒಂದು ವಿರೋಧ ಜೋರಾಗಿದೆ ಅಲ್ಲಿ.
কৰবাত নহয় কৰবাত আমি কেনেকৈ বহু বিবাহ বন্ধ কৰিব পাৰো? We started that exercise 3 years back. 2023 চনৰ 12 মে তাৰিখে Justice Shrimati Rumi Kumar Phukan, Devajit Saikia Advocate General, Nalin Kohli Senior Additional Advocate General, Government of Assam, Nekibur Zaman Senior Advocate Guwahati হাইকোৰ্টক লৈ আমি এখন কমিটি গঠন কৰি দিছিলোঁ আৰু এই কমিটিখনে পাব্লিকলি মানুহৰ পৰা ছাজেশ্যন খুজিছিলে। মই অসমৰ ইছলাম সমাজক ধন্যবাদ দিওঁ, দুখন মাত্ৰ কাগজ আহিছিলে বহু বিবাহক সমৰ্থন কৰি, বাকী সকলোৱে আহি কৈছিল বহু বিবাহ বন্ধ হ'ব লাগে।